ಎಲ್ಲ ನನ್ನ VISHWADARSHAKA ಬಂಧು ಮಿತ್ರರಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಯಾವುದೇ ಟ್ರಿಪ್ಗೆ ಹೋಗ್ತಾ ಇಲ್ಲ, ಬದಲಿಗೆ 1 ಇಯರ್ ಬ್ಯಾಕ್ಗೆ ಹೋಗ್ತಾ ಇದೀವಿ. ಯಾಕಂದರೆ ಇವತ್ತು ನನ್ನ ಒಂದು ಚಾನಲ್ಲು ನನ್ನ ಕಂಪ್ಲೀಟಾಗಿ ಕೈ ಬಿಟ್ಬಿಡ್ತು. ಅಂದರೆ ನನ್ನ ಚಾನಲ್ಲು ಟರ್ಮಿನೇಟ್ ಆಗೋಯ್ತು. ಅದು ಯಾಕಾಯಿತು, ನಾನು ಮಾಡಿದ ತಪ್ಪುಗಳೇನು, ಯೂಟ್ಯೂಬ್ನಲ್ಲಿ ಏನೇನು ಮಾಡಬೇಕು ಏನೇನು ಮಾಡಬಾರ್ದು, ಇವೆಲ್ಲ ತಿಳ್ಕೊಂಡು ಹೊಸ ಕಂಟೆಂಟ್ ಕ್ರಿಯೇಟರ್ಸ್ ಹೇಗೆ ಬೆಳಿಬೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಮೊದಲನೇದಾಗಿ most of the channel termination ಆಗೋದೇ ಕಾಪಿರೈಟ್ ಸ್ಟ್ರೈಕಿಂದ. ಅಂದರೆ ನಾವು ಬೇರೆಯವ್ರ ಕಂಟೆಂಟ್ನ ಯೂಸ್ ಮಾಡ್ಕೊಂಡಾಗ ನಮಗೆ ಆ ಕಂಟೆಂಟ್ ಓನರ್ಸಿಂದ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ. ಇವಾಗೆಲ್ಲ ಬೇಜಾನ್ AI tools ಬಂದು ಕಂಟೆಂಟ್ ಕ್ರಿಯೇಟರ್ಸ್ಗೆ ತುಂಬ ಹೆಲ್ಪ್ಫುಲ್ ಆಗಿದೆ. ಆದರೆ ಇದಕ್ಕೂ ಮುಂಚೆ ಯಾವುದೇ ಒಂದು ಕಂಟೆಂಟ್ನ ಯೂಸ್ ಮಾಡಬೇಕಂದ್ರೂ ಆ ಓನರ್ ಹತ್ರ ಪರ್ಮಿಷನ್ ತೊಗೋಬೇಕಾಗಿತ್ತು. ಇವಾಗ ತೊಗೊಂಡ್ರೆ ತೊಗೊಬೋದು, ಇಲ್ಲ ಅಂದರೆ AIನಲ್ಲಿ ಕ್ರಿಯೇಟ್ ಮಾಡ್ಬೋದು. ಇವಾಗ ನಾನು ಮಾಡಿದ ತಪ್ಪು ಏನು ಅಂತ ತಿಳ್ಕೊಳಕ್ಕೂ ಮುಂಚೆ ಇದು ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ ನೋಡೋಣ. ಒಂದು ವರ್ಷದ ಹಿಂದೆ ನಾನು ಎಲ್ಲರ ಥರ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದೊಳ್ಳೆ contentcreator ಆಗೋಣ ಅಂತ ಅಂದ್ಕೊಂಡಾಗ ನನ್ನ ತಲೆಯಲ್ಲಿ ಬೇಜಾನ್ ಐಡಿಯಾಗಳು ಬಂತು. ಆದರೆ ನಾನು ಫಿಲ್ಮ್ನ ಅಪ್ಡೇಟ್ಸ್ ಮತ್ತು ನ್ಯೂಸ್ ಹೇಳೋಣ ಅಂತ ಡಿಸೈಡ್ ಮಾಡಿದೆ. ಯಾಕಂದರೆ ನನಗೆ ಫಿಲ್ಮ್ಸ್ ನೋಡೋದು ತುಂಬ ಇಷ್ಟ. ಅದ್ರ ಜೊತೆನೇ ಸೊಸೈಟಿನಲ್ಲಿ ಆಗ್ತಿರುವಂಥ ಪ್ರಾಬ್ಲಮ್ಸ್ನ ನನ್ನ ಚಾನಲ್ನಲ್ಲಿ ತೋರಿಸೋಣ ಅಂತ ಅಂದ್ಕೊಂಡು ಗ್ಯಾಪ್ಸ್ ಮೀಡಿಯಾ ಕನ್ನಡ ಅಂತ ಸ್ಟಾರ್ಟ್ ಮಾಡಿದೆ. ಹೀಗೆ ಮಾಡ್ತಿರ್ಬೇಕಾದ್ರೆ ಅದೇ ಕಂಟೆಂಟ್ನ ಇಷ್ಟಪಡುವಂಥ ಬಹಳಷ್ಟು ಜನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿದ್ರು. ಡಿ ಬಾಸ್ ಅವ್ರದ್ದು ಫಿಲ್ಮ್ಸ್ ಲಿಸ್ಟ್ ಮಾಡಿದಾಗ ಫಸ್ಟ್ ಟೈಮ್ 50K views ಬಂದಾಗ ನನಗೆ ತುಂಬ ಖುಷಿ ಆಯಿತು. ಇನ್ನು ಬೇರೆ ಫಿಲ್ಮ್ ಅಪ್ಡೇಟ್ಸ್ ಆಗಿರ್ಬೋದು, first day first show reviews ಆಗಿರ್ಬೋದು, ರಿಯಲ್ ಇನ್ಸಿಡೆಂಟ್ಸ್ನ ಎಕ್ಸ್ಪ್ಲೇನ್ ಮಾಡಿದಾಗ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ಚಾನಲ್ಗೆ ಒಳ್ಳೆ ರೆಸ್ಪಾನ್ಸೇ ಬರ್ತಿತ್ತು. ಇದರಿಂದ ನನಗೊಂದು ಸಣ್ಣ ಕಾನ್ಫಿಡೆನ್ಸ್ ಬಂತು. ನಾನು ಒಬ್ಬ contentcreator ಆಗಿ ಯೂಟ್ಯೂಬ್ನಲ್ಲಿ ಸಸ್ಟೈನ್ ಆಗ್ಬೋದು ಅಂತ ಅಂದ್ಕೊಂಡೆ. ಈ ಫಿಲ್ಮ್ ಅಪ್ಡೇಟ್ಸ್ ಕೊಡ್ತಿರ್ಬೇಕಾದ್ರೆ ನಾನು ನನ್ನ ಲೈಫಲ್ಲೇ ನೋಡದೇ ಇರುವಂತಹ ಬಹಳಷ್ಟು ಸೆಲೆಬ್ರಿಟೀಸ್ಗಳನ್ನ ಹತ್ರದಿಂದ ನೋಡಿದ್ದೀನಿ. ಇಷ್ಟೆಲ್ಲ ಆದಮೇಲೆ ಇನ್ನೇನಿದೆ, ಚಾನಲ್ ಮಾನಿಟೈಸೇಷನ್ ಆಗೋದೊಂದು ಮಾತ್ರ ಬಾಕಿ ಇತ್ತು. ಒಂದು ಚಾನಲ್ ಮಾನಿಟೈಸೇಷನ್ ಆಗಬೇಕಂದ್ರೆ ಒಂದು 500 ಸಬ್ಸ್ಕ್ರೈಬರ್ಸ್ ಇರಬೇಕು, 3000 ವಾಚ್ ಅವರ್ಸ್ ಇರಬೇಕು. ಎರಡನೇದು 1000 ಸಬ್ಸ್ಕ್ರೈಬರ್ಸ್ ಇರಬೇಕು, 4000 ವಾಚ್ ಅವರ್ಸ್ ಆಗಿರಬೇಕು. ಅದು ಕೂಡ ವಿತಿನ್ 1 ಇಯರ್. ನಮ್ಮ ಚಾನಲ್ ಹತ್ರ ಹತ್ರ 3000 ಸಬ್ಸ್ಕ್ರೈಬರ್ಸ್ ಮತ್ತೆ 3800 ವಾಚ್ ಅವರ್ಸ್ ಇವೆರಡೂ ಅಚೀವ್ ಮಾಡಿತ್ತು. ಚಾನಲ್ ಮಾನಿಟೈಸೇಷನ್ ಆಗೋದು ನಾವು ಪಟ್ಟಂತ ಕಷ್ಟಕ್ಕೆ ರಿವಾರ್ಡ್ ಇದ್ದಂಗೆ. ಎಷ್ಟೊಂದು ಜನ ಅದನ್ನ ಎಕ್ಸ್ಪೆಕ್ಟೇ ಮಾಡಲ್ಲ, ಇನ್ನೆಷ್ಟೊಂದು ಜನ ಅದರಿಂದನೇ ಬದುಕ್ತಿರ್ತಾರೆ. ನಮ್ದು ಇನ್ನೇನು ಮಾನಿಟೈಸೇಷನ್ ಆನ್ ಆಗಬೇಕು ಅನ್ನೋಷ್ಟರಲ್ಲಿ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಈ ಪ್ರೋಗ್ರಾಮ್ನ ಬಹಳಷ್ಟು ಜನ ನೋಡ್ತಿರೋದ್ರಿಂದ ಅದ್ರದ್ದು ಡೈಲಿ ಎಪಿಸೋಡ್ಸ್ನ ಎಕ್ಸ್ಪ್ಲೇನ್ ಮಾಡಿ ವಿಡಿಯೋಸ್ ಮಾಡೋಣ ಅಂತ ಅನ್ಕೊಂಡ್ವಿ. ಆದರೆ ಆ ಪ್ರೋಗ್ರಾಮ್ದು ಪ್ರೋಮೋ ಆಗಿರಲಿ ಎಪಿಸೋಡ್ಸ್ ಆಗಿರಲಿ ಯಾವುದು ಕರೆಕ್ಟಾಗಿ ಫೋಟೋಸೇ ಸಿಗ್ತಿರ್ಲಿಲ್ಲ. ಆದರೂ ಹೇಗೋ ಕಷ್ಟಪಟ್ಟು ಮಾಡಿದ್ವಿ. ಅದಕ್ಕೆ ಬರೋ ರೆಸ್ಪಾನ್ಸ್ ಮೇಲೆ ಕಂಟಿನ್ಯೂ ಮಾಡೋದಾ ಬೇಡವಾ ಡಿಸೈಡ್ ಮಾಡ್ಕೊಳ್ಳೋಣ ಅಂತ ಇದ್ವಿ. ಹೀಗೆ ಮಾಡ್ತಿರ್ಬೇಕಾದ್ರೆ ಒಂದಿನ 2 ಕಾಪಿರೈಟ್ ಸ್ಟ್ರೈಕ್ ಬಿತ್ತು. ಅದು ಯಾವ ಕಂಟೆಂಟಿಂದ ಬಂದಿದೆ ಅಂತ ಗೊತ್ತಾಗಿದ್ದ ಕೂಡಲೇ ನಾವು ಆ ಕಂಟೆಂಟ್ನೆಲ್ಲ ಡಿಲೀಟ್ ಮಾಡಿಬಿಟ್ವಿ. ಯಾವುದೇ ಚಾನಲ್ಗಾಗಲಿ 3 ಸ್ಟ್ರೈಕ್ಸ್ ಬಿದ್ದರೆ ಚಾನಲ್ termination ಆಗುತ್ತೆ. ನಮಗೆ 2 ಸ್ಟ್ರೈಕ್ ಬಿದ್ದಿತ್ತು. ಅದು ಕ್ಲಿಯರ್ ಆಗಬೇಕಂದ್ರೆ 90 ಡೇಸ್ ಹಿಡಿಯುತ್ತೆ. ಅಷ್ಟರೊಳಗೆ ನಾವು ಇನ್ನೊಂದು ಸ್ಟ್ರೈಕ್ ಬೀಳದೆ ಇರೋ ಥರ ನೋಡ್ಕೋಬೇಕು. ಸರಿ, ಇವೆಲ್ಲ ಬೇಡ ಅಂತ ಅಗೇನ್ ನಮ್ಮ ಓನ್ ಕಂಟೆಂಟ್ನ ಮಾಡ್ಕೊಂಡಿದ್ವಿ. ಆದರೆ ಒಂದಿನ ಗೊತ್ತಿಲ್ದಿರ ಒಂದು ಥಿಯೇಟರ್ ಸೀನ್ನ ಅಪ್ಲೋಡ್ ಮಾಡಿಬಿಟ್ವಿ. ಪ್ರತಿದಿನ ಎದ್ದಿದ ತಕ್ಷಣ ನಮ್ಮ ಚಾನಲ್ನ ನೋಡ್ತಿದ್ದೆ. ಆದರೆ ಈ ದಿನ ಮಾತ್ರ ನಮ್ಮ ಚಾನಲ್ ಓಪನ್ನೇ ಆಗಲಿಲ್ಲ.
ಯಾಕಂದರೆ ನಮ್ಮ ಚಾನಲ್ಲು ಟರ್ಮಿನೇಟ್ ಆಗೋಯ್ತು. ಇಷ್ಟು ದಿನ ಕಷ್ಟಪಟ್ಟು ಮಾಡಿದ್ದೆಲ್ಲ ವೇಸ್ಟ್ ಆಗೋಯ್ತಲ್ಲ ಅಂತ ತುಂಬ ಬೇಜಾರಾಯಿತು. ಇನ್ನೇನು ಮಾನಿಟೈಸೇಷನ್ ಆಗೋದು ಹತ್ತಿರದಲ್ಲೇ ಇತ್ತು. ಆದರೆ ಹೇಳ್ತಾರಲ್ಲ, ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ಲ ಅನ್ನೋ ಥರ ಆಯಿತು. ಇಮಿಡಿಯೇಟಾಗಿ ಸೇಮ್ ಕಂಟೆಂಟ್ ಮಾಡ್ತಿರುವಂತಹ ಭಾಳಷ್ಟು ಯೂಟ್ಯೂಬರ್ಸ್ಗೆ ಮೈಲ್ ಹಾಕಿದ್ವಿ, ಈ ಥರ ಚಾನಲ್ ಟರ್ಮಿನೇಟ್ ಆಗೋಗಿದೆ, ಇವಾಗ ಅದನ್ನು ವಾಪಸ್ ತೊಗೊಳ್ಳೋಕ್ಕೆ ಏನು ಮಾಡಬೇಕು ಅಂತ. ಅದರಲ್ಲಿ ಇಬ್ಬರು ಮಾತ್ರ ರೆಸ್ಪಾನ್ಸ್ ಮಾಡಿದ್ರು. ಅವ್ರು ಹೇಳೋ ಪ್ರಕಾರ ಒಂದ್ಸತಿ ಚಾನಲ್ termination ಆಗೋದ್ರೆ ಅದು ಮತ್ತೆ ವಾಪಸ್ ಬರಲ್ಲ. ಆದರೂ ಟ್ರೈ ಮಾಡ್ತೀವಿ ಅಂದರೆ ನಿಮಗೆ ಕಾಪಿರೈಟ್ ಸ್ಟ್ರೈಕ್ ಹಾಕಿರ್ತಾರಲ್ಲ ಅವ್ರಿಗೆ ಮತ್ತೆ ಯೂಟ್ಯೂಬ್ಗೆ ಒಂದು ಮೈಲ್ ಹಾಕಿ ಅಂತ ಹೇಳಿದ್ರು. ನಾವು ಸುಮಾರು ಮೈಲ್ಗಳನ್ನ ಕಳಿಸಿದ್ವಿ. ಯೂಟ್ಯೂಬರ್ ರೆಸ್ಪಾನ್ಸ್ ಮಾಡಿ ಹೇಳಿದ್ರು, ಆ ಕಾಪಿರೈಟ್ ಸ್ಟ್ರೈಕ್ ಹಾಕಿರೋರ್ಗೂ ನಿಮಗೂ ಬಿಟ್ಟಿದ್ದು, ಅವ್ರೇನಾದರೂ ವಾಪಸ್ ತೊಗೊಂಡ್ರೆ ನಿಮ್ಮ ಚಾನಲ್ ನಿಮಗೆ ವಾಪಸ್ ಬರುತ್ತೆ ಅಂತ. ಅದನ್ನು ಅಪೀಲ್ ಮಾಡಿಕೊಂಡು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ 90 ಡೇಸ್ ಟೈಮ್ ಇರುತ್ತೆ. ಅದಾದಮೇಲೆ ನಮ್ಮ ಕಂಟೆಂಟ್ ಎಲ್ಲ ಯೂಟ್ಯೂಬಿಂದ ಕಂಪ್ಲೀಟಾಗಿ ಡಿಲೀಟ್ ಆಗುತ್ತೆ. ಯೂಟ್ಯೂಬರು ಹಾಗೆ ಹೇಳಿದಾಗ ನನಗೊಂದು ಸ್ವಲ್ಪ ಹೋಪ್ ಇತ್ತು, ಏನಾದರೂ ಪ್ರಯತ್ನ ಮಾಡಿ ನಮ್ಮ ಚಾನಲ್ನ ವಾಪಸ್ ತರ್ಬೋದು ಅಂತ. ಅದೇ ನಂಬಿಕೆಯಲ್ಲೇ ನಾನು ಇಷ್ಟು ದಿನ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದೆ. ಆದರೆ ಸತತವಾಗಿ ಪ್ರಯತ್ನಗಳು ಮಾಡಿದ್ರೂ ಕೂಡ ಯಾವುದೇ ರೆಸ್ಪಾನ್ಸ್ ಬರದೇ ಇರೋ ಕಾರಣ ಇವಾಗ ನನ್ನ ಚಾನಲ್ಲು ನನ್ನ ಕಂಪ್ಲೀಟಾಗಿ ಬಿಟ್ಟಿದೆ ಅಂತ ಅನ್ನಿಸ್ತು. ಸೊ ನಿಮಗೆಲ್ಲ ಇವಾಗ ಅರ್ಥ ಆಗಿರುತ್ತೆ ನಾನು ಏನು ತಪ್ಪು ಮಾಡಿದೆ ಅಂತ. ಹಾಗಾಗಿ ನಾನು ಮಾಡಿರೋಂಥ ತಪ್ಪನ್ನ ನೀವು ಯಾರು ಮಾಡೋಕ್ಕೆ ಹೋಗಬೇಡಿ. ಕಷ್ಟಪಟ್ಟು ಮಾಡಿದ್ದೆಲ್ಲ ವೇಸ್ಟ್ ಆದರೆ ತುಂಬ ಬೇಜಾರಾಗುತ್ತೆ. ಇನ್ನು ಇವೆಲ್ಲ ವರ್ಕ್ ಆಗಲ್ಲ ಅಂತ ಗೊತ್ತಾದ್ಮೇಲೆ ನಾನು ಮತ್ತೆ ಫಸ್ಟಿಂದ ಹೊಸ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಅದೇ ಈ ನಮ್ಮ VISHWADARSHAKA. ಇದು ಕಂಪ್ಲೀಟಾಗಿ ಟ್ರಾವೆಲಿಂಗ್ ವ್ಲಾಗ್ಸ್ ಆಗಿರುತ್ತೆ. ಬೇರೆ ಯಾರ್ದೋ ಕಂಟೆಂಟ್ ಯೂಸ್ ಮಾಡ್ಕೊಳ್ಳೋದಕ್ಕಿಂತ ನಮ್ಮದೇ ಓನ್ ಕಂಟೆಂಟ್ನ ಕ್ರಿಯೇಟ್ ಮಾಡೋದೇ ಬೆಸ್ಟ್ ಅಂತ ಅನ್ನಿಸ್ತು. ಹೇಗೆ ನೀವು ಆ ಚಾನಲ್ಗೆ ಸಪೋರ್ಟ್ ಮಾಡಿದ್ರು ಹಾಗೆ ಈ ಚಾನಲ್ಗೂ ಸಪೋರ್ಟ್ ಮಾಡ್ತೀರಾ ಅಂತ ಕೋರ್ಕೋತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕೇಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೋಪಾನ.